ಸೊ ಡಿ ಬಾಸ್ ಅವರ ಏರಿಯಾ ಇಂದ ಬಂದಿದ್ದಾರೆ. ಸೊ ಏನ್ ಹೇಳ್ತೀರಾ RCB ಮ್ಯಾಚ್ಗೆ?
ಲೈಟ್ ಆಯ್ತು, ಲೈಟ್ ಆಯ್ತು. RCB ಬಗ್ಗೆನಾ ಡಿ ಬಾಸ್ ಬಗ್ಗೆನಾ?
ಫಸ್ಟ್ RCB ಬಗ್ಗೆ ಹೇಳಿ.
ಇವತ್ ನಾವೇ ವಿನ್ ಆಗೋದು. ಈ ಸಲ ಕಪ್ ನಮ್ದೇ, ಅದು ಓಲ್ಡ್ ಡೈಲಾಗ್ ಆಯ್ತು.
ಸೊ ನಾವ್ ಹೆಂಗೆ ಡಿ ಬಾಸ್ ನ ಬಿಟ್ಕೊಡ್ಲಿಲ್ವೋ ಅದೇ ತರ ನಮ್ಮ RCB ನ ಕೂಡ ಬಿಟ್ಕೊಡಲ್ಲ ನಾವು. ನಿನ್ ಹೆಸರು?
ಧನ್ವಿನ್.
ಸೊ ಇವತ್ತು ಮ್ಯಾಚ್ ನೋಡೋದಕ್ ಬಂದಿದ್ಯಾ? ಯಾವ ಮ್ಯಾಚ್ ವಿನ್ ಆಗ್ಬೋದು?
RCB.
So ಈ ಸಲ ಕಪ್
ನಮ್ದೇ.
100% RCB. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ಜೈ RCB.
ಇಡೀ IPL ಅಲ್ಲಿ ರೆಕಾರ್ಡ್ ನೋಡಿ, ನಂಬರ್ 1 ಕ್ರೈಸ್ ಇರೋದು ನಮ್ಮ RCBಗೆ. ಸೋತ್ರು ಗೆದ್ರು ನಾವು ಸಪೋರ್ಟ್ ಮಾಡೋದು RCBಗೆ.
ಸೋತ್ರು ಗೆದ್ರು.
ನಾನ್ ಹೇಳೋದು ಒಂದೇ, CSK ಚಿಪ್ಪು, ಡಿ ಬಾಸ್ ಗೊತ್ತು, ಇಡೀ ಇಂಡಿಯಾಕ್ಕೆ ಗೊತ್ತು. ಜೈ ಡಿ ಬಾಸ್!
ಸೊ ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ವಿನ್ ಆಗ್ಬೋದು?
RCBನೇ ವಿನ್ ಆಗುತ್ತೆ.
Obviously RCB. So fans ಗೆಲ್ಲ ಯಾಕೆ ಇಷ್ಟೊಂದು ಕ್ರೇಜ್ RCB ಅಂದ್ರೆ?
ನಮಗೆ 18 years ಇಂದ ಏನು ಕಪ್ಪು ಬಂದಿರಲ್ಲ.
ಯಾಕಂತ ಹೇಳಿದ್ರೆ we are very ಏನ್ ಹೇಳ್ಬೇಕು ಅಂತ ಹೇಳಿದ್ರೆ,
ಸೊ ಅದರಿಂದ ಎಲ್ಲರಿಗೂ hopes. I am also CSK fan, but ಹಂಗಿದ್ರು ಈ ಸತಿ RCBಗೆ ಕಪ್ಪು ಬರ್ಬೇಕಂತ ನಾನು ತುಂಬಾ.
18 ವರ್ಷ
ಸೊ ಏನ್ ಹೇಳ್ತೀರಾ, ಈ ಸಲ ಕಪ್ ನಮ್ದೇ?
ಕಪ್ ನಮ್ದೇ.
18 ವರ್ಷ ನಾವು ಕಪ್ ಗೆದ್ದಿಲ್ಲ ಅನ್ನೋ ಬೇಜಾರಿಲ್ಲ ನಮ್ಗೆ. 18 ವರ್ಷದಿಂದ ನಾವು ಕನ್ನಡದ ಅನ್ನ ತಿಂದಿದ್ದೀವಿ, ಕನ್ನಡ ತಾಯಿಗೋಸ್ಕರ ಬರ್ತಾ ಇದ್ದಾವೆ. ಸೊ RCB ಅನ್ನೋದು ಕರ್ನಾಟಕದಲ್ಲಿರೋದು, ಬೆಂಗಳೂರು ಇದು ಕರ್ನಾಟಕದ ರಾಜಧಾನಿ ಆಗಿರೋದ್ರಿಂದ ನಾವು ಕನ್ನಡ ಅನ್ನ ತಿಂದಿದ್ದೀವಿ. ಸೊ ನಾವಿವತ್ತಿರೋ RCB uncle ಮಕ್ಕಳಲ್ಲ.
ಸೊ ಇವ್ರೇನ್ ಹೇಳ್ತಿದಾರೆ ಅಂದ್ರೆ ಕರ್ನಾಟಕದಲ್ಲಿ ಇದ್ಕೊಂಡು ಆಬ್ವಿಯಸ್ಲಿ ನಮ್ RCB ಗೆ ಸಪೋರ್ಟ್ ಮಾಡ್ಬೇಕು ಅಂತ. RCB match ಇದೆ ಇವತ್ತು. ಸೊ ಏನ್ ಅಂತ ಹೇಳ್ತೀರಾ RCB match ಗೆ?
ನಮ್ಮ RCB first match ಗೆಲ್ಲುತ್ತೆ ಅಂತ ನಾನು ಎಲ್ಲರೂ ನಮ್ಮ ಹುಡುಗರಿಗೆ ಹೇಳಿದ್ದೆ. ಇವತ್ತು ನಮ್ಮ RCB ಗೆದ್ದೇ ಗೆಲ್ಲುತ್ತೆ. ಸಾಲ್ಟ್ ಇಲ್ಲದೆ ಉಪ್ಪಿಲ್ದಿರೆ ರುಚಿ ಇಲ್ಲ ಅಂತಾರಲ್ಲ, ಆತರ ಇವತ್ತು ಸಾಲ್ಟು ನಮ್ಗೆಲ್ಲ ರುಚಿ ಕೊಟ್ಟೆ ಕೊಡ್ತಾನೆ.
ಸೊ RCB ಯಾವಾಗ್ಲೂ ಗೆಲ್ಲತ್ತೆ ಅಂತ ಹೇಳ್ತಾರೆ. ಸೊ ಫ್ಯಾನ್ಸ್ ಗೆ RCB ಮೇಲೆ ಯಾಕೆ ಅಷ್ಟೊಂದು ವಿಪರೀತ ಹುಚ್ಚು ಅಂತ?
ನಮ್ ಫ್ಯಾನ್ಸ್ಗೆ ಯಾಕೆ ಅಭಿಮಾನಿಗಳು ಅನ್ನೋದಲ್ಲ ಮೈನು, ನಮ್ಮ RCB ಅನ್ನೋದಿದೆಯಲ್ಲ ಅದು ನಮ್ದು ಮೈನು.
ಸೊ ಸೋತ್ರು ಗೆದ್ರು ಯಾವಾಗ್ಲೂ RCB ನ ಸಪೋರ್ಟ್ ಮಾಡ್ತೀರಾ?
RCBಗೆ ಸಪೋರ್ಟ್ ಮಾಡೋದು ಯಾವಾಗೂನು, ಸೋಲ್ಲಿ ಗೆಲ್ಲಿ ಯಾವತ್ತಿದ್ರು RCBಗೆನೆ.
ಸೊ CSK ಬಗ್ಗೆ ಏನ್ ಹೇಳ್ತೀರಾ ಹೇಳೋದಾದ್ರೆ?
CSK ಬಗ್ಗೆ ಮಾತ್ರ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಧೋನಿ ಹೆಂಗೆ ಅಂದ್ರೆ, ಮೊನ್ನೆ 4 ರನ್ ಹೊಡೆಯುವಾಗ ಜಡೇಜನ್ ಪಾಪ ಬೇಗಾಗಿ ಔಟ್ ಮಾಡ್ಬಿಟ್ಟು ಕಳ್ಸ್ಬಿಟ್ರು 4 ರನ್ಗೆನೆ CSK ಅವರು.
ಸೊ ಕಂಪ್ಲೀಟ್ ಫಿಕ್ಸಿಂಗ್ ಅಂತ ಹೇಳ್ತೀರಾ?
ಆಮೇಲೆ ಹೇಳ್ತೀನಿ ಕೇಳಿಸ್ಕೊಳ್ಳಿ ಹಂಗೆ ಒಂದ್ ನಿಮಿಷ, ಅವ್ರನ್ನ ಕಳ್ಸ್ಬಿಟ್ರು. ಮೊನ್ನೆ RCB ಮೇಲೆ ಧೋನಿ ಎಲ್ಲಿ ಸೋಲುತ್ತೆ ಅಂತ ಗೊತ್ತಿತ್ತು ಅವ್ನ್ಗೆ, ಹೆಂಗಿದ್ರು ಸೋಲ್ತೀವಿ ಅಂತ ಗೊತ್ತು. 9ನೇ ಬರ್ತಾನೆ, ಆವಾಗೆಲ್ಲ ಪಾಪ ಅವನು ಜಡೇಜ 4 ರನ್ಗೆ ಔಟ್ ಆಗ್ಬಿಟ್ಟು ಹೋಯ್ತಾನೆ. ಪಾಪ 4 ರನ್ ಹೊಡೆಯಕ್ಕಾಗಿಲ್ವೇ, ನಾನು ಹೊಡೆದು ಮ್ಯಾಚ್ ಫಿನಿಶರ್ ಮಾಡಕ್ಕಾಗಿಲ್ಲ ಅನ್ಬಿಟ್ಟು ಅವ್ನ್ ಕಾಯ್ತಾವನೆ. ಇವ್ರು ಔಟ್ ಮಾಡ್ಬಿಟ್ಟು ಕಳಿಸ್ರೆ ಎಲ್ಲ ಸ್ಟೇಡಿಯಂ ಅಲ್ಲಿ ಓ ಅಂತಾರೆ. ಅದೇ ನಮ್ಮಲ್ಲಾಗಿದ್ರೆ ಅಯ್ಯೋ ಅವ್ನ್ ಔಟ್ ಆಗೋದ್ನೆ ಅಂತ ತಲೆ ಮೇಲೆ ಕೈಕೊಂಡು ಎಲ್ಲ ಕೂತ್ಕೋತೀವಿ. ಅವ್ರು ಕಿರ್ಚಾಡ್ತಾರೆ. ಯಾಕೆ ಅವತ್ತೇ ಅಶ್ವಿನ್ ಕಳಿಸ್ಬೋದಾಗಿತ್ತು, ಯಾಕೆ ಧೋನಿನ್ ಕಳಿಸ್ರು?
ಹೌದು.
ಯಾಕೆ ಅವತ್ತು ಯಾವತ್ತೂ ಬರ್ಬೋದಾಯ್ತಲ್ಲ, ಲಾಸ್ಟ್ ಅಲ್ಲೇ ಬರ್ಬೋದಾಯ್ತು. ಇವ್ನ್ಗ್ ಆಗಿಲ್ಲ ಅಂದ್ಮೇಲೆ ಲಾಸ್ಟ್ ಅಲ್ಲೇ ಬರ್ಬೋದಾಯ್ತು.
ಸೊ ಕಂಪ್ಲೀಟ್ CSK fixing ಅಂತ ಹೇಳ್ತೀವಿ.
ಫಿಕ್ಸಿಂಗ್ ಅವರೆಲ್ಲ ಸುಮ್ನೆ ಅವ್ರು ವೇಸ್ಟ್, ಏನು ಇಲ್ಲ. ಧೋನಿ ಈ ವರ್ಷ ಒಬ್ಬ ಒಂದ್ಸತಿ ಇರ್ತಾನೆ, ಕಪ್ ಹೊಡಿತಾರೆ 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 ಅನ್ಕೊಂಡು ಅವ್ರಿಗೆ ಚಿಪ್ ಕೊಟ್ ಕಳಿಸ್ಬಿಡ್ತೀವಿ.
शुरू से फैन हूँ और खास करके विराट कोहली का।
ಓಕೆ, ಸಿಕ್ಕಾಪಟ್ಟೆ. ಸೊ ನೀವು RCB ಗೆ ಸಪೋರ್ಟ್ ಮಾಡೋದು?
यस, शुरू से, स्टार्टिंग से।
ಸೊ ಇವತ್ತಿನ ಮ್ಯಾಚ್ RCB ಮತ್ತೆ GT ಇದೆ, ಯಾವ್ದು ವಿನ್ ಆಗ್ಬೋದು?
इस बार RCB cup लेकर आएगी, विन नहीं, आज तो विन है ही, IPL win RCB.
ಬಂದಿದ್ದೀರಾ?
ಆಂಧ್ರ ಇಂದ ಬಂದಿದೀವಿ.
ನೋಡಿ, ಆಂಧ್ರದಿಂದ ಬಂದಿದಾರಂತೆ. ಏನಕ್ಕೆ ಆಂಧ್ರದಿಂದ ಬಂದಿರೋದು?
ವಿರಾಟ್ ಕೊಹ್ಲಿ ನೋಡಕ್ಕೆ.
ಹೋದ್ರೆ ಟಿಕೆಟ್ ಸಿಕ್ತಾ?
ಸಿಕ್ತು ಸಿಕ್ತು.
RCB byte ಕೊಡ್ತೀರಾ?
ನಮ್ಮ ಮಕ್ಕಳಿಗೆ ತುಂಬಾ ಇಷ್ಟ ವಿರಾಟ್ ಕೊಹ್ಲಿ ಅಂದ್ರೆ.
ಆಂಧ್ರ ಪ್ರದೇಶದಿಂದ ವಿರಾಟ್ ಕೊಹ್ಲಿನ ನೋಡಕ್ಕೆ ಬಂದಿದ್ದಾರೆ. ಗ್ರೌಂಡ್ ಒಳಗಡೆ ಎಷ್ಟೊತ್ತಿಗೆ ಹೋಗ್ತೀರಾ?
ಏನು?
ಗ್ರೌಂಡ್ ಒಳಗಡೆ?
ಈಗೇನೆ. ಅವ್ರ ನಮ್ಮ ಮಕ್ಕಳು ಇಷ್ಟ.
ಓಕೆ, ಇಲ್ಲಿ RCB fan ಒಬ್ರು ಕ್ಯೂಟಿ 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 ಪಾಪು ಇದೆ. ಇಲ್ಲಿ ಬಾಮ, RCB ಇಷ್ಟನಾ ನಿನ್ಗೆ?
ಹೌದು, ನನಗೆ RCB ತುಂಬಾ ಇಷ್ಟ.
ಏನಕ್ಕೆ ಇಷ್ಟ?
ಯಾಕಂದ್ರೆ ವಿರಾಟ್ ಕೊಹ್ಲಿ ಇದ್ದಾರೆ.
ವಿರಾಟ್ ಕೊಹ್ಲಿ ಇವತ್ತು ಸಿಕ್ಸ್ ಹೊಡಿತಾರಾ?
ಹೌದು.
ಓಕೆ, ಸಿಕ್ಸ್ ಹೊಡೆದ್ರೆ ವಿಸಿಲ್ ಹೊಡಿತ್ಯಾ, ಚಪ್ಪಾಳೆ ಹೊಡಿತ್ಯಾ?
ಜಬ್ಬಲು.
ಸೂಪರ್, ಒಂದ್ ಜೋರ್ಸಾಗಿ ಜೈ RCB ಹೇಳು.
ನಿಮ್ಮ ಹೆಸರು?
Mahima.
ಸಾರಿ?
Mahima.
So RCB ಬಗ್ಗೆ ಏನ್ ಹೇಳ್ತೀರಾ?
We love you! Go Virat Kohli!
So obviously ಇವತ್ತು RCB win ಆಗುತ್ತೆ ಅಂತ ಹೇಳ್ತೀರಾ?
110%.
ಸೊ CSK ಬಗ್ಗೆ ಏನ್ ಹೇಳ್ತೀರಾ? Okay, but RCB like CSK fans ಎಲ್ಲ RCB Jersey ನೋಡಿದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ಉರ್ಕೋತಾರೆ. ಸೊ ಯಾಕೆ ಅಂತ ನೀವ್ ಏನ್ ಹೇಳ್ತೀರಾ?
Just too jealous of our fans.
So complete ಆಗಿ ಜಲಸ್ ಇದಾರೆ ಅಂತ ಹೇಳ್ತಾ ಇದಾರೆ. ಸೊ ಇದೇ ತರ RCB support ಮಾಡ್ತೀರಿ ಅಂತ ಹೇಳ್ತಾ ಜೈ RCB.
Hi, this is Anusha, my friend.
Hi.
This is Deeksha.
Okay, ನಿಮ್ಮ ಹೆಸರು?
ವಿದ್ಯಾ ಅಂತ.
ಸೊ ಏನ್ ಹೇಳ್ತೀರಾ RCB ಬಗ್ಗೆ?
ಜೈ RCB ಅಷ್ಟೇ. ನಮ್ದೇ ಈ ಸಲ ಕಪ್ ನಮ್ದೇ.
ಓಕೆ, ಈ ಸಲ ಕಪ್ ನಮ್ದೇ. ಬಟ್ ಯಾಕೆ RCB ಮೇಲೆ ಇಷ್ಟು ಹುಚ್ಚು ಪ್ರೀತಿ ನಮ್ ಬ್ಯಾಂಗ್ಳೂರಿಯನ್ಸ್ ಆಗ್ಲಿ ಯಾರ್ಗೆ ಆಗಿರ್ಲಿ?
ನಮ್ ಕರ್ನಾಟಕದಲ್ವಾ, ಆಬ್ವಿಯಸ್ಲಿ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ.
ಕರ್ನಾಟಕ ಕನ್ನಡದ ಹೆಮ್ಮೆ ಅಂಡ್ ಜೈ RCB.
ಜೈ RCB, ಈ ಸಲ Cup ನಮ್ದೇ.
ಹುಲಿ ಹುಲಿ ಅದ, ಹುಲಿ ಅದ. 18 ವರ್ಷ ನೋಡ್ತಾ ಇದೆ, 18 ನಂಬರ್ 18 ಇದೆ ಅಂತ ಈ ಸಾರಿ ಹೊಡಿತಾರೆ. ಸಿಟಿಗೆ ಹೇಗೆ ಹೊಡ್ತಾ.
ಬರ್ಬರು ನಾವು ಊರು ಅಸ್ಸಾಮು. ನಾವು ಇಲ್ಲಿಂದ 6 ತಿಂಗಳ ಮುಂಚೆನಿಂದ ನಾವು ಟಿಕೆಟ್ ಬುಕ್ ಮಾಡಕ್ಕೆ ನಾವು ಟ್ರೈ ಮಾಡ್ತಾ ಇದೀವಿ, ಟಿಕೆಟ್ ಸಿಗ್ತಾ ಇಲ್ಲ. ನಾವು ಇವತ್ತು ಇಬ್ರು ಮಕ್ಕಳು ಐತೆ, ನಾವು ಬಂದಿದ್ದೀವಿ. ನಾವೀಗ ಆನ್ಲೈನ್ ಟಿಕೆಟ್ ಸಿಗಲ್ಲ, ಆಫ್ಲೈನ್ ಟಿಕೆಟ್ ಸಿಗಲ್ಲ ನಮ್ಗೆ.
RCB ಬಗ್ಗೆ ಏನ್ ಹೇಳ್ತೀರಾ? ಯಾಕೆ ಇಷ್ಟು RCB ಮೇಲೆ ಹುಚ್ಚು ಪ್ರೀತಿ?
ನಮ್ ವಿರಾಟ್ ಕೊಹ್ಲಿಗೆ ನಮ್ಗೆ ತುಂಬಾ ಸಣ್ಣ ಈ ಆಗತ್ತೆ ನಮ್ಗೆ ಫ್ರೆಂಡ್ ವಿರಾಟ್ ಕೊಹ್ಲಿಗೆ. ನಾವು ಒಂದ್ ಟೈಮ್ ನಮ್ಗೆ ಸಿಗಕ್ಕೆ ಸ್ವಲ್ಪ ನೋಡ್ಬೇಕು ನಾವು ಅದಕ್ಕೆ.
ನೀವು ಯಾವಾಗ್ಲೂ RCB ಗೆ ಸಪೋರ್ಟ್ ಮಾಡೋದು?
ಎಲ್ಲಾರು RCB, ನಾವು RCB 100% RCB ಇವತ್ತು.
ಸೂರ್ಯ ಅಂತ.
ಸೊ RCB ಬಗ್ಗೆ ಏನ್ ಹೇಳ್ತೀರಾ?
ನಾನು 2016 ಇಂದ ನೋಡ್ತಾ ಇದ್ದೀನಿ RCB matches. ನಾವು nobody has a more loyal fan base than RCB. ನಮ್ದೇ ಎಲ್ಲ. ಏನ್ ಕಿತ್ಕೊಂಡ್ರೆ CSK ಏನಾಗಲ್ಲ. MI cup ಇಟ್ಕೊಳ್ಳಿ, RCB fan base ಇಲ್ಲಿ. Nobody has a bigger fan base than RCB. ನಮ್ದೇ ಕಪ್ ಈ ಸಲ. This time Phil Salt, Virat Kohli, even though Dinesh Karthik is there as a mentor, we get the cup this year.
So ಈ ವರ್ಷ
ಈ ಸಲ ಕಪ್ ನಮ್ದೇ.